ನಿಮ್ಗೇನಾದ್ರು ಹೇಳಿದ್ನಾ ಇಲ್ಲಿ ಬರೋದಕ್ಕೆ?
ಮದುವೆ, ಫ್ರೆಂಡ್ ಅಕ್ಕನ ಮದುವೆ ಅಂತ ಬಂದಿದ್ದ. ನೈಟ್ ಅವ್ರ ಮನೆಗೆ ಹೋಗಿದ್ದೀನಿ ಅಂತ ಕಾಲ್ ಮಾಡಿ ಹೇಳ್ದ. ಸರಿ ಕಣಪ್ಪ ಅಂತ ಸುಮ್ಮನಾಗಿದ್ವಿ. ಅವ್ನು ಸಾಯಿ ಗಗನ್ ಅಂತ ಅವ್ನು ಫೋನ್ ಮಾಡಿ ಹೇಳ್ದ, ಹಿಂಗೆ ಆಕ್ಸಿಡೆಂಟ್ ಆಗಿದೆ ಆಂಟಿ ಚಿಕ್ಕದು, ಬನ್ನಿ ಅಂತ.
ಹಾಂ. ಅಲ್ಲ, ಇಲ್ಲಿ ಬಂಗಾರಪೇಟೆ ಲಾಸ್ಟ್ ಮಗ ಯಾವಾಗಮ್ಮ ನೋಡಿದ್ದು?
ನಿನ್ನೆ ಬೆಳಗ್ಗೆ.
ನಿನ್ನೆ ಊರಿಗೆ ಬಂದಿದ್ನ?
ನಿನ್ನೆ ಬೆಳಗ್ಗೆ ನಾವೇ ಬಿಟ್ಟು ಬಂದ್ವಿ ಬಸ್ ಸ್ಟ್ಯಾಂಡಿಗೆ.
ಹಾಂ.
ಬಸ್ ಹತ್ಸಿ ಬಿಟ್ಟು ಬಂದ್ವಿ.
ರಜೆ ಇತ್ತಾ ಕಾಲೇಜು?
ಕಾಲೇಜ್ ರಜೆ ಇತ್ತು, ಇಂಟರ್ನ್ಶಿಪ್ ಮುಗಿಸಿದ್ದ.
ಹಾಂ.
ಈಗ ಒಂದು ವೀಕಲ್ಲಿ ಡೆಂಗ್ಯೂ ಬಂದಿತ್ತು ಅಂತ ಕಳಿಸಿರ್ಲಿಲ್ಲ, ಮನೇಲೇ ಇಟ್ಕೊಂಡಿದ್ವಿ.
ಹಾಂ.
ನಿನ್ನೆ ಮದುವೆ ಇದೆ, ಎಲ್ಲರೂ ಹೋಗಿದ್ದಾರೆ ಫ್ರೆಂಡ್ಸ್ ಎಲ್ಲ, ನಾನು ಹೋಗ್ಬೇಕು ಅಂತ ಬಂದ. ನಮಗೆ 3:30ಲಿ.
ಹಾಂ.
ಏನು ಗೊತ್ತಿಲ್ಲ ಸರ್, ಏನು ಹೇಳಲೇ ಇಲ್ಲ ಅವನು. ಆಂಟಿ ಬನ್ನಿ ಬನ್ನಿ ಅಷ್ಟೇ ಫೋನ್ ಮಾಡಿ ಹೇಳಿದ್ದು. ನಾಳೆ ಅವನು ಹುಟ್ಟಿದ ದಿನ, ಭೀಮ್ನ ಅಮಾವಾಸ್ಯೆ ದಿನನೇ ಹುಟ್ಟಿದ್ದವನು. 21 ವರ್ಷ ಸರ್ ನನಗೆ.
ಒಂದೇ ಮಗನೇನಾ?
ಮಗಳಿದ್ದಾಳೆ ಚಿಕ್ಕವಳು.
ಹೆಂಗಿರ್ತಾ ಇದ್ದ ಅಂತ ಎಲ್ಲರ ಜೊತೆ ತುಂಬ?
ಎಲ್ಲರ ಜೊತೆ ತುಂಬ ಚೆನ್ನಾಗಿರ್ತಿದ್ದ ಸರ್ ಅವನು, ಎಲ್ಲರ ಜೊತೆನೂ ಚೆನ್ನಾಗಿರ್ತಿದ್ದ.
ಮೊಮ್ಮಗ ಹರ್ಷವರ್ಧನು ರೇವಾ ಕಾಲೇಜಲ್ಲಿ ಓದ್ತಾ ಇದ್ದ, ಫೈನಲ್ ಇಯರ್ ಇಂಜಿನಿಯರು.
ಹಾಂ. ಹಾಂ.
ಇಲ್ಲಿ ಏನಕ್ಕೆ ಬಂದಿದ್ನೋ ಗೊತ್ತಿಲ್ಲ, ಫ್ರೆಂಡ್ಸ್ ಜೊತೆಗೆ ಬಂದು ಈ ಥರ ಘಟನೆ ನಡೆದೋಗಿದೆ. ಇನ್ನೇನು ಹೇಳಕ್ಕೆ ನನಗೆ ತೋಚುತ್ತಾ ಇಲ್ಲ.
ನಿಮ್ಗೇನು?
ಸಿಂಪಲ್ಲಾಗಿ ಏಟಾಗಿದೆ ಅಂತ ಗೊತ್ತಾಯಿತು, ಹಿಂಗಾಗಿದೆ ಅಂತ ಅಷ್ಟು ಗೊತ್ತಾಯಿತು ನಮಗೆ.
ಹಾಂ. ಹಾಂ. ಇದೆ.
ಫೈನಲ್ ಇಯರ್ ಇಂಜಿನಿಯರ್ ಓದ್ತಾ ಇದ್ದ, ರೇವಾ ಕಾಲೇಜ್ ಯಲಹಂಕಲ್ಲಿ.
ರಜೆ ಇತ್ತಾ? ಅಲ್ಲ, ಕಾಲೇಜ್ ರಜೆ ಇತ್ತು?
ಇಲ್ಲ, ನಿನ್ನೆ ಮನೆಯಿಂದ ಬಂದಿದ್ದ. ಕೊನೆ ಸತಿ ನಾನು ನೋಡಿದ್ದು 2 ತಿಂಗಳಾಗಿತ್ತು.
ಹಾಂ.
ಅವರಮ್ಮ ನಿನ್ನೆ ಮನೆಯಿಂದ ಕಳಿಸ್ಕೊಟ್ಟಿರೋದು. ಇಲ್ಲ, ಏನು ನನಗೆ ಗೊತ್ತಿಲ್ಲ ಅದು ವಿಷಯ. ನಾನು ತುಮಕೂರಲ್ಲಿರೋದು, ನನ್ನ ಮಗಳು ಅಳಿಯ ಹಾಸನದಲ್ಲಿ.
ಹಾಂ.
ನಾವು ಮದುವೆ ಫಂಕ್ಷನ್ನು ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಂತೆ, ಅಷ್ಟೇ.
ಹ್ಞೂ.
ಅಷ್ಟು ಗೊತ್ತು ಸರ್ ನನಗೆ.